ಗುಣವದ ಗುಣವದ್ವಾ ಕುರ್ವತಃ ಕಾರ್ಯಜಾತಂ ಪರಿಣತಿಮವರಾಧ್ಯ ಯತ್ನತಃ ಪಂಡಿತೇನ ಅತಿರಭಸಕೃತಾನಾಂ ಕರ್ಮಣಾಮಾ ವಿಪತ್ತೇಃ ಭವತಿ ಹೃದಯದಾಹಿ ಶಲ್ಯತುಲ್ಯೋ ವಿಪಾಕಃ. ಶ್ರೀ ಗುರುಭ್ಯೋ ನಮಃ. ಕಾಯಕವೇ ಕೈಲಾಸ ಎಂಬ ಉಕ್ತಿಯಂತೆ ಬಸವಣ್ಣನವರು ಕಾಯಕವೇ ಕೈಲಾಸ ಎಂಬುದನ್ನ ನಮಗೆ ಬೋಧಿಸಿದ್ದಾರೆ. ಕಾಯಕ ಅಂತ ಹೇಳಿದ್ರೆ ಕರ್ಮ, ಕಾರ್ಯ, ಕೆಲಸ, ಅದೇ ಕೈಲಾಸ. ಶಿವನು ವಾಸವಾಗಿರುವ ಸ್ಥಾನವು ಕೈಲಾಸವಾದರೆ ಆ ಕೈಲಾಸಕ್ಕೆ ಹೋಗುವಂತಹ ಶಕ್ತಿ ನಮಗಿಲ್ಲ. ಅದರ ಬದಲು ನಾವು ಕಾಯಕವನ್ನ ಮಾಡ್ತಾ, ಕಾಯಕದಲ್ಲಿ ಭಾಜನರಾಗುತ್ತಾ ಬದುಕನ್ನ ನಡೆಸಿದರೆ ಅಲ್ಲೇ ಕೈಲಾಸವನ್ನ ಕಾಣಬಹುದು ಅಂತ ಬಸವಣ್ಣನವರು ಹೇಳ್ತಾರೆ. ಕಾಯಕ ಯಾವ ರೀತಿಯಾದಂತಹ ಕಾಯಕವನ್ನ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲವೂ ಕೂಡ ಶುದ್ಧವಾದಂತಹ ಕಾಯಕವಾಗಿರ್ಬೇಕು. ಅಶುದ್ಧವಾದಂತಹ ಕಾಯಕವನ್ನ ಮಾಡಿದ್ರೆ ಅಲ್ಲಿ ಕೈಲಾಸವು ದೊರಕಲು ಅಸಾಧ್ಯವಾಗತ್ತೆ. ಶುದ್ಧವಾದಂತಹ ಕಾಯಕವನ್ನ ಮಾಡಬೇಕು. ಶುದ್ಧವಾದ ಕಾಯಕ ಅಂದ್ರೇನು ಅಂತ ಪ್ರಶ್ನೆ ಬರುತ್ತೆ. ಶುದ್ಧವಾದ ಕಾಯಕ ಅಂತ ಹೇಳಿದ್ರೆ ಯಾವುದೇ ಕಾರ್ಯಗಳಿಗೂ ಭೇದ ಭಾವವನ್ನ ಮಾಡದೆ ಎಲ್ಲದರಲ್ಲೂ ಶ್ರದ್ಧೆ ಭಕ್ತಿಯನ್ನ ಇಟ್ಟು ಯಾವಾಗ ಕಾರ್ಯವನ್ನ ಮಾಡ್ತೇವೋ ಆಗ ಮಾತ್ರ ನಮಗೆ ಯಶಸ್ಸು ದೊರಕುತ್ತೆ. ಯಾವುದೇ ಕೆಲಸಗಳು ಕೀಳು ಮಟ್ಟದ ಕೆಲಸವಂತ ಇಲ್ವೇ ಇಲ್ಲ, ಮೇಲು ಮಟ್ಟದ ಕೆಲಸ ಅಂತನೂ ಇಲ್ಲ. ಎಲ್ಲವೂ ಕೂಡ ಸಮಾನವಾದಂತಹ ಕೆಲಸಗಳೇ. ಯಾಕಂತ ಹೇಳಿದ್ರೆ ಎಲ್ಲರಲ್ಲೂ ಎಲ್ಲಾ ವಸ್ತುಗಳಲ್ಲೂ ದೇವರು ಅಡಕವಾಗಿದ್ದಾನೆ. ಚಪ್ಪಲಿಯನ್ನ ಜೋಡಿಸುವುದು ಕೂಡ ಕಾಯಕವೇ. ಯಾಕಂತ ಹೇಳಿದ್ರೆ ಚಪ್ಪಲಿಯಲ್ಲೂ ಕೂಡ ದೇವರು ಇದ್ದಾನೆ. ಯಾವ ಕಾಯಕಗಳು ನಮಗೆ ಅಶುದ್ಧ ಎನ್ನುವ ಭಾವನೆ ಹುಟ್ಟಬಾರದು. ಎಲ್ಲಾ ಕಾಯಕಗಳು, ಎಲ್ಲಾ ಕಾರ್ಯ ಕೆಲಸಗಳು ಕೂಡ ಶುದ್ಧವೇ ಎಂದು ಭಾವನೆಯನ್ನ ಇಟ್ಕೊಂಡು ಯಾವಾಗ ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ನಾವು ಕೆಲಸವನ್ನ ಮಾಡ್ತೇವೋ ಆಗ ಮಾತ್ರ ನಮಗೆ ಸಂತೃಪ್ತಿಯ ಭಾವ ಉಂಟಾಗತ್ತೆ. ನಾವು ಕಾಯಕವನ್ನ ಸತ್ಯದಿಂದ ಅಂದ್ರೆ ಪ್ರಾಮಾಣಿಕತೆಯಿಂದ ಯಾವಾಗ ಮಾಡ್ತೇವೋ ಆಗ ನಮಗೆ ಜಯವು ಲಭಿಸುತ್ತೆ. ಇದಕ್ಕೊಂದು ಶ್ಲೋಕ ಇದೆ. ಏನಂತ ಹೇಳಿದ್ರೆ, ಯತಃ ಸತ್ಯಂ ತತೋ ಧರ್ಮಃ ಯತೋ ಧರ್ಮಸ್ತತೋ ಧನಂ ಯಥಾ ಶೀಲಂ ಯಥಾ ರೂಪಂ ತಥಾ ಶೀಲಂ ಯಥಾ ನಾಗಸ್ತತೋ ಜಯಃ. ಇನ್ನೊಮ್ಮೆ ಹೇಳ್ತೇನೆ, ಯಥಾ ಸತ್ಯಂ ತಥಾ ಧರ್ಮಃ ಯಥಾ ಧರ್ಮಸ್ತತೋ ಧನಂ ಯಥಾ ರೂಪಂ ತಥಾ ಶೀಲಂ ಯಥಾ ನಾಗಸ್ತತೋ ಜಯಃ. ಎಲ್ಲಿ ಸತ್ಯವಿದೆಯೋ ಅಲ್ಲಿ ಧರ್ಮವಿದೆ, ಎಲ್ಲಿ ಧರ್ಮವಿದೆಯೋ ಅಲ್ಲಿ ಧನವಿದೆ, ಎಲ್ಲಿ ರೂಪವಿದೆಯೋ ಅಲ್ಲಿ ಶೀಲ ಇದೆ, ಎಲ್ಲಿ ನಾಗನಿದ್ದಾನಂದ್ರೆ ಆನೆಯು ಇರುವುದೋ ಅಲ್ಲಿ ಜಯವು ಸಿದ್ಧ ಅಂತ ಹೇಳ್ತಾರೆ ಸುಭಾಷಿತಕಾರರು. ಒಂದು ಕೆಲಸವನ್ನ ನಾವು ಅಚ್ಚುಕಟ್ಟಾಗಿ ಶ್ರದ್ಧಾ ಭಕ್ತಿಯಿಂದ ಏಕಾಗ್ರ ಚಿತ್ತತೆಯಿಂದ ನಾವು ಮಾಡಿದಾಗ ಅಲ್ಲಿ ನಮಗೆ ಧರ್ಮ ಉಂಟಾಗತ್ತೆ. ಯಾವ ರೀತಿಯಾದಂತಹ ಧರ್ಮ ಅಂತ ಹೇಳಿದ್ರೆ, ನಮ್ಮ ಕೆಲಸವನ್ನ ನಾವು ಅಚ್ಚುಕಟ್ಟಾಗಿ ಮಾಡಬೇಕು ಎಂಬ ಧರ್ಮ ಉಂಟಾಗತ್ತೆ. ಹೇಗೆ ವಿದ್ಯಾರ್ಥಿಗಳಿಗೆ ತಮ್ಮ ವಿದ್ಯಾರ್ಥಿಯ ಜೀವನದಲ್ಲಿ ಪಠಣ ಮಾಡುವುದೇ, ಓದುವುದೇ, ಅಭ್ಯಾಸ ಮಾಡುವುದೇ ವಿದ್ಯಾರ್ಥಿಗಳ ಧರ್ಮವಾಗಿರುತ್ತದೆಯೋ ಹಾಗೆಯೇ ಕಾಯಕದಲ್ಲಿ ಅಚ್ಚುಕಟ್ಟಾಗಿ ಕಾರ್ಯವನ್ನು ನಿರ್ವಹಿಸುವುದೇ ಕಾಯಕದ ಧರ್ಮವಾಗಿದೆ. ಯಾವಾಗ ನಾವು ಪ್ರಾಮಾಣಿಕತೆಯಿಂದ ಆ ಕಾಯಕವನ್ನ ಮಾಡ್ತೇವೋ ಆಗ ಧರ್ಮ ನಮಗೆ ಬರುತ್ತೆ. ಯಾವಾಗ ಧರ್ಮ ಲಭಿಸುತ್ತೋ ಧನ ಉಂಟಾಗತ್ತೆ. ಯಾವಾಗ ನಾವು ಕಾಯಕ ಎಂಬ ಧರ್ಮವನ್ನ ಅಚ್ಚುಕಟ್ಟಾಗಿ ನಾವು ನಿರ್ವಹಿಸ್ತೇವೋ ಆ ಧರ್ಮವನ್ನ ನೋಡಿಕೊಂಡು ಪ್ರಶಂಸಪೂರ್ವಕವಾಗಿ ಧನವನ್ನ ಗಳಿಸ್ತಾರೆ.
ಅದಕ್ಕೆ ಹೇಳ್ತಾರೆ ಯಥೋ ಧರ್ಮಸ್ತಥೋ ಧನಂ ಅಂತ. ನಾವು ಕೂಡ ಯಾವುದೇ ಒಂದು ಕೆಲಸವನ್ನು ಕೂಡ ಪ್ರಾಮಾಣಿಕತೆಯಿಂದ ಮಾಡಬೇಕು. ಒಂದೂರಿನಲ್ಲಿ ಒಬ್ಬ ಬಾಲಕ ಇದ್ದ. ಮನೆಯ ಪರಿಸ್ಥಿತಿ ಹೇಗಿತ್ತಂತ ಹೇಳಿದ್ರೆ ಕಡು ಬಡತನ. ಆ ಬಡತನದಲ್ಲಿ ಒಂದು ಹೊತ್ತು ಊಟ ಮಾಡುವುದು ಕೂಡ ಕಷ್ಟವಾಗಿತ್ತು. ಹಾಗಿರ್ಬೇಕಾದ್ರೆ ಅವನು ಒಂದು ದಿನ ಹೋಟೆಲ್ಗೆ ಬರ್ತಾನೆ. ಹೋಟೆಲ್ನಲ್ಲಿ ಕೆಲಸ ಮಾಡಿಕೊಳ್ಳುತ್ತಾ ಅದರಿಂದ ಬಂದ ಹಣವನ್ನ ಆತನು ತನ್ನ ಮನೆಯವರಿಗೆ ನೀಡಬೇಕು ಅಂತ ಕನಸನ್ನ ಕಟ್ಕೊಂಡು ಬಂದಿರ್ತಾನೆ. ಹೋಟೆಲ್ನಲ್ಲಿ ಕ್ಲೀನರ್ ಆಗಿ ಕೆಲಸ ಸಿಗತ್ತೆ. ಅವನು ಆ ಒಂದು ಕೆಲಸದಿಂದ ತುಂಬಾ ಸಂತೋಷಗೊಂಡು ಅಚ್ಚುಕಟ್ಟಿನಿಂದ ಆನಂದದಿಂದ ಯಾವುದೇ ಬೇಸರವಿಲ್ಲದೆ ಶ್ರದ್ಧಾ ಭಕ್ತಿಯಿಂದ ಪ್ರತಿದಿನ ಆ ಒಂದು ಕೆಲಸವನ್ನ ಮಾಡ್ತಾ ಇರ್ತಾನೆ. ಇದನ್ನ ಹೋಟೆಲಿನ ಮಾಲೀಕರು ನೋಡಿ, ಈ ಹುಡುಗ ತುಂಬಾ ಶ್ರದ್ಧಾವಂತ, ಏಕಾಗ್ರ ಚಿತ್ತನಿಂದ ಇವನು ಎಲ್ಲಾ ಒಂದು ಕೆಲಸವನ್ನ ಮಾಡ್ತಾನೆ, ಇವನಿಗೆ ಈ ಒಂದು ಕೆಲಸ ಸೂಕ್ತವಲ್ಲ ಅಂತ ಹೇಳಿ ಅಡುಗೆ ಮಾಡುವ ಕೆಲಸವನ್ನ ನೀಡ್ತಾನೆ. ಆ ಹುಡುಗ ತನ್ನ 16ನೇ ವಯಸ್ಸಿನಲ್ಲಿ ಅಡುಗೆ ಮಾಡುವುದನ್ನೂ ಕಲಿತುಕೊಂಡು ಅಲ್ಲೂ ಪರಿಣತಿಯನ್ನು ಪಡೆದು ಶ್ರದ್ಧೆಯಿಂದ ಮಾಡಿ ಎಲ್ಲರಿಗೂ ಊಟವನ್ನ ಹಾಕ್ತಾ ಇರ್ತಾನೆ. ಆ ಒಂದು ರುಚಿಕರವಾದಂತಹ ಭೋಜನವನ್ನ ಹೋಟೆಲಿಗೆ ಬಂದಂತ ಎಲ್ಲರೂ ಕೂಡ ಇಷ್ಟಪಡ್ತಾ ಇರ್ತಾರೆ. ಅಧಿಕವಾಗಿ ಧನವನ್ನ ಕೊಟ್ಟು ಭೋಜನವನ್ನ ಸೇವಿಸ್ತಾ ಇರ್ತಾರೆ. ಇದನ್ನ ತಿಳಿದಂತಹ ಮಾಲೀಕ ಈತನಿಗೆ ಈ ಹೋಟೆಲಿನ ಜವಾಬ್ದಾರಿಯನ್ನ ಕೊಡ್ಬೇಕು ಅಂತ ಹೇಳಿ ಆ ಬಾಲಕನನ್ನ ಕರೀತಾನೆ. ನೀನು ಯುವಕನಾದ್ಮೇಲೆ ನನಗೆ ವಯಸ್ಸಾಗ್ತಾ ಬರುತ್ತೆ, ನನಗೆ ಮಕ್ಕಳು ಯಾರೂ ಇಲ್ಲ, ನನ್ನ ಕಾಲದ ನಂತರ ಈ ಒಂದು ಹೋಟೆಲನ್ನ ನಡೆಸುವ ಜವಾಬ್ದಾರಿ ನಿನ್ನದು ಅಂತ ಆ ಬಾಲಕನಿಗೆ ಮಾಲೀಕ ಹೊಣೆಗಾರಿಕೆಯನ್ನ ಕೊಡ್ತಾನೆ. ಮೊದಲು ಕ್ಲೀನರ್ ಆಗಿ ಕೆಲಸ ಮಾಡಿದಾತ ಮುಂದೊಂದು ದಿನ ಮಾಲೀಕನಾಗ್ತಾನೆ. ಇದಕ್ಕೆ ಕಾರಣ ಅವನು ಮಾಡಿದಂತ ಶ್ರದ್ಧಾ ಭಕ್ತಿಯಿಂದ ಕಾಯಕ ಧರ್ಮವನ್ನ ಅನುಸರಿಸಿದ ಕಾರಣ ಎಲ್ಲವೂ ಸಾಧ್ಯವಾಗುತ್ತೆ ಅಂತ ಆ ಬಾಲಕ ನಮಗೆ ತೋರಿಸಿಕೊಡ್ತಾನೆ. ಇನ್ನು ನಾವು ಕಾಯಕವನ್ನ ಅಚ್ಚುಕಟ್ಟಾಗಿ ಮಾಡಿದ್ರೆ ನಮ್ಮ ಜೀವನವೂ ಕೂಡ ಪರಿವರ್ತನೆ ಆಗ್ಬೋದು. ಇದಕ್ಕೊಂದು ಸುಂದರವಾದಂತ ಕಥೆ ಇದೆ. ಯಾರೋ ಒಬ್ಬರು ಸಾಧನೆಯನ್ನ ಮಾಡಿದ್ರೆ ಅದು ವಿಷಯವಾಗಲಾರದು. ಯಾರು ಕೆಟ್ಟ ಹೆಸರನ್ನ ಗಳಿಸಿ ನಂತರ ಸಾಧನೆಯ ಹಾದಿಯನ್ನ ಗೈದು ನಮಗೆಲ್ಲರಿಗೂ ಆದರ್ಶ ವ್ಯಕ್ತಿ ಆಗ್ತಾರೋ ಅವರೇ ನಿಜವಾದ ಸಾಧಕರು ಅಂತ ಹೇಳ್ತಾರೆ. ಹೀಗೆ ಒಂದು ಕಥೆಯನ್ನ ನೋಡ್ಬೋದು. AR Manikanth ರವರು ಬರೆದಿರುವಂತಹ ಮತ್ತೆ ಹಾಡಿತು ಕೋಗಿಲೆ ಎಂಬ ಪುಸ್ತಕದ 4ನೇ ಕಥೆ, ವಾಲ್ಮೀಕಿಯ ದೆಸೆಯಿಂದ ಕೇಡಿಯೊಬ್ಬ ಕಥಾನಾಯಕನಾದ. ಆ ಒಂದು ಕಥೆಯಲ್ಲಿರುವಂತಹ ನಾಯಕ ಚಿಕ್ಕವನಿದ್ದಾಗಿಂದನೂ ಕೂಡ ಆತನ ತಂದೆ ನೀನು ದೊಡ್ಡ ಪ್ರೊಫೆಸರ್ ಆಗ್ಬೇಕು, ಎಲ್ಲರಿಗೂ ಆದರ್ಶ ವ್ಯಕ್ತಿ ಆಗ್ಬೇಕು ಅಂತ ಬೋಧಿಸ್ತಾ ಇದ್ರು. ಆದ್ರೆ ಆ ಒಂದು ಕುಟುಂಬ ತುಂಬಾ ಬಡತನದಿಂದ ಕೂಡಿತ್ತು. ಹೀಗೆ ಆ ನಾಯಕ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಪುಟ್ಟ ಬಾಲಕನಿದ್ದಾಗಲೇ ಮನೆಯ ಒಂದು ಹೊತ್ತಿನ ಮನೆಯ ಕುಟುಂಬದವರ ಊಟಕ್ಕಾಗಿ ಒಂದು ದಿನ ಕಳ್ಳತನವನ್ನ ಮಾಡ್ತಾನೆ. ಇದು ದಿನೇ ದಿನೇ ಹೆಚ್ಚುತ್ತಾ ಹೋದಂತೆ ಅವನಿಗೆ ಮನ್ಸಲ್ಲಿ ಅನ್ಸತ್ತೆ, ನಿಜವಾದ ಕೆಲಸವನ್ನ ಮಾಡಿದ್ರೆ ನಮಗೆ ಸಿಗುವುದು ಸ್ವಲ್ಪ ಮಟ್ಟಿಗೆ ಅಷ್ಟೇ ಧನ. ಯಾವಾಗ ನಾವು ಕಳ್ಳತನವನ್ನ ಮಾಡ್ತೇವೋ ಆಗ ಹೆಚ್ಚು ಹೆಚ್ಚು ಹಣ ನಮಗೆ ಲಾಭದಾಯಕವಾಗಿ ಸಿಗುತ್ತೆ ಅಂತ ಯೋಚನೆ ಮಾಡಿ ಅವನು ರೌಡಿಸಂ ಮಾಡಕ್ಕೆ ಆರಂಭ ಮಾಡ್ತಾನೆ. ಕೇಡಿಯಾಗ್ತಾನೆ. ಎಲ್ಲರಿಗೂ ಹೆದರಿಸುವುದು, ಅವರಲ್ಲಿರುವಂತಹ ಹಣ ವಸ್ತುಗಳನ್ನ ಅಪಹರಿಸುವುದು, ಹೀಗೆ ಮಾಡ್ತಾ ಇರ್ತಾನೆ. ಹೀಗಿರ್ಬೇಕಾದ್ರೆ ಜೈಲಿನಲ್ಲಿ ಅವನಿಗೆ 11 ಕೇಸಾಗುತ್ತೆ. ರೌಡಿಯ ವಿಷಯದಲ್ಲಿ 11 ಕೇಸಾಗತ್ತೆ. ಹೀಗಿರ್ಬೇಕಾದ್ರೆ ಅವನನ್ನ ಜೈಲಿಗೆ ತಂದು ಹಾಕ್ತಾರೆ. ಆದ್ರೆ ಆ ಕೇಡಿ ಒಂದು ಉಪಾಯವನ್ನ ಮಾಡಿ ಜೈಲಿನಿಂದ ಹೊರಗೆ ಹೋಗ್ಬೇಕು ಅಂತ ಗೋಡೆಯ ಮೇಲೆ ಹಾರುವ ಪ್ರಯತ್ನವನ್ನ ಮಾಡಿ ಅಪಘಾತವಾಗಿ ಕಾಲು ಕೈ ಮುರಿದು ಹೋಗುತ್ತೆ. ಆಗ ಜೈಲಿನ ಅಧಿಕಾರಿಗಳೆಲ್ಲರೂ ಆ ಕೇಡಿಯನ್ನ ಅಮಾಯಕ ಕೇಡಿ ಅಂತ ಅನ್ಕೊಂಡಿದ್ವಿ, ಆದ್ರೆ ಇವನು ಎಲ್ಲರಿಗಿಂತ ಅಪಾಯಕಾರಿಯಾದಂತ ಕೇಡಿ ಅಂತ ಪರಿಗಣಿಸ್ತಾರೆ. ಹೀಗೆ ದಿನ ಕಳೆದಂತೆ ಒಬ್ಬಳು ಯುವತಿ ಬರ್ತಾಳೆ ಜೈಲಿಗೆ. ಯುವತಿ ಬಂದು ಆ ಅಪಾಯಕಾರಿಯಾದಂತಹ ಕೇಡಿಯನ್ನ ನೋಡಿ, ಇವನ ಮುಖ ಕಾಂತಿಯಿಂದ ಕೂಡಿದೆ, ಈ ಜೈಲಿನಲ್ಲಿ ಒಂದು ನಾಟಕವನ್ನ ಮಾಡಿಸ್ಬೇಕನ್ಕೊಂಡಿದ್ದೀನಿ, ಅದಕ್ಕೆ ಇವನೇ ವಾಲ್ಮೀಕಿಯ ಪಾತ್ರವನ್ನ ಮಾಡ್ತಾನೆ ಅಂತ ಹೇಳಿದಾಗ ಜೈಲಿನ ಅಧಿಕಾರಿಗಳು ಯಾರೂ ಒಪ್ಪೋದಿಲ್ಲ. ಯಾಕಂತ ಹೇಳಿದ್ರೆ ಜೈಲಿನಿಂದ ಹೊರಗೆ ಕರೆದುಕೊಂಡು ಹೋದ ಮೇಲೆ ಅವನು ಜೈಲಿನಿಂದ ಪರಾರಿಯಾಗ್ತಾನೆ ಅಂತ ಹೇಳಿದಾಗ ಆ ಯುವತಿ, ಇವನು ನನ್ನ ಮಗ ಇದ್ದಂತೆ, ಯಾವತ್ತು ಮಗ ತಾಯಿಗೆ ಕೆಟ್ಟ ಹೆಸರನ್ನ ತಂದು ಕೊಡೋದಿಲ್ಲ, ಇವನು ತಾಯಿಯ ಒಳ್ಳೆಯ ಹೆಸರನ್ನ ಗಳಿಸಲು ಇವನು ಓಡೋಗೋದಿಲ್ಲ ಅಂತ ಬೇಡಿಕೊಂಡು ಆ ಕೇಡಿಯನ್ನ ಕರೆದುಕೊಂಡು ಹೋಗ್ತಾರೆ. ನಂತರ ಹಲವು ದಿನಗಳ ನಂತರ ವಾಲ್ಮೀಕಿಯ ಪಾತ್ರವನ್ನ ಅಭ್ಯಾಸ ಮಾಡ್ತಾ ಇರ್ತಾನೆ. ಅವನಿಗನ್ಸತ್ತೆ, ಯಾಕೆ ನಾನು ಓಡೋಗ್ಬಾರ್ದು ಇಲ್ಲಿಂದ ಅಂತ. ಆಗ ಅವನ ಮನಸ್ಸಿಗೆ ಬರುತ್ತೆ ಆ ಯುವತಿ ಹೇಳಿದಂತಹ ಮಾತು, ಅದಕ್ಕೆ ಅವನು ಓಡೋಗೋದಿಲ್ಲ. ನಂತರ ವಾಲ್ಮೀಕಿಯ ಪಾತ್ರವನ್ನ ನಾಟಕದ ಮೂಲಕ ಪ್ರದರ್ಶಿಸ್ತಾನೆ. ಅಲ್ಲಿಯ ತನಕ ಜೈಲಿನ ಅಧಿಕಾರಿಗಳೆಲ್ಲರೂ ಬೈತಿದ್ರು, ಹೊಡೆತಿದ್ರು. ಯಾವಾಗ ವಾಲ್ಮೀಕಿಯ ಪಾತ್ರವನ್ನ ಮಾಡ್ತಾನೋ ಎಲ್ಲರೂ ಕೂಡ ಶಭಾಷ್ಗಿರಿಯನ್ನ ಕೊಟ್ಟು, ಇನ್ನು ಮುಂದೆ ಈ ರೀತಿಯಾದಂತಹ ಕೆಲಸವನ್ನು ಎಂದೂ ಮಾಡಬೇಡ, ಕೆಟ್ಟ ಕೆಲಸಕ್ಕೆ ಕೈ ಹಾಕಬೇಡ, ಶುದ್ಧವಾದ ಕೆಲಸವನ್ನ ಮಾಡುವಂತ ಪ್ರೋತ್ಸಾಹವನ್ನ ಕೊಡ್ತಾರೆ. ಅಂದಿನಿಂದ ಆತನ ಮನಃಪರಿವರ್ತನೆ ಆಗತ್ತೆ. ಯಾಕಂತ ಹೇಳಿದ್ರೆ ವಾಲ್ಮೀಕಿಯ ಪಾತ್ರ ಮಾಡಬೇಕೆಂಬ ಕಾಯಕವನ್ನ ಅವನು ಶ್ರದ್ಧೆಯಿಂದ ಮಾಡಿದ್ದ. ಯಾಕಂತ ಹೇಳಿದ್ರೆ ತಾಯಿಯ ರೀತಿಯಾಗಿರುವಂತಹ ಯುವತಿಗೆ ಕೆಟ್ಟ ಹೆಸರನ್ನ ತಂದುಕೊಡಬಾರದು ಎಂಬ ಉದ್ದೇಶದಿಂದ ಅವನು ಶ್ರದ್ಧಾ ಭಕ್ತಿಯಿಂದ ಆ ಪಾತ್ರವನ್ನು ಕಲಿತು, ಪಾತ್ರದ ವಾಕ್ಯಗಳನ್ನ ಕಲಿತು ಅವನು ಪ್ರದರ್ಶಿಸ್ತಾನೆ. ಯಾವಾಗ ಜೈಲಿನಿಂದ ಬಿಡುಗಡೆಯಾಗುತ್ತೋ ಅಂತ ಅವನು ಯೋಚನೆಯನ್ನ ಮಾಡ್ತಾ ಇರ್ತಾನೆ. ಯಾವಾಗ ಬಿಡುಗಡೆಯಾಗುತ್ತೋ ಆಗ ಅವನು ಸಾಧನೆಯ ಹಾದಿಯನ್ನ ಗೈದು ಕಥಾನಾಯಕನಾಗ್ತಾನೆ. ಯಾವುದೇ ಒಂದು ಕೆಲಸದಲ್ಲಿ ಶ್ರದ್ಧಾ ಭಕ್ತಿ ಇದ್ದರೆ ನಮ್ಮ ಜೀವನವು ಪ್ರಜ್ವಲವಾಗುತ್ತೆ. ಅದಕ್ಕೆ ನಾವು ಶೌಚಾಲಯವನ್ನ ಸ್ವಚ್ಛತೆ ಮಾಡುವುದು ಶ್ರೇಷ್ಠ ಕೆಲಸವೇ, ದೇವರ ಕೋಣೆಯನ್ನ ಸ್ವಚ್ಛಗೊಳಿಸುವುದು ಶ್ರೇಷ್ಠ ಕೆಲಸ. ಯಾವುದು ಕೂಡ ಶ್ರೇಷ್ಠವಲ್ಲದ ಕೆಲಸಗಳು ಇಲ್ಲ. ಯಾಕಂತ ಹೇಳಿದ್ರೆ ಅವಾಗಲೇ ನಾವು ತಿಳಿದಂತೆ ಎಲ್ಲರಲ್ಲಿಯೂ ದೇವರಿದ್ದಾನೆ. ಎಲ್ಲಾ ಕೆಲಸಗಳು ನಮಗೆ ಏನನ್ನ ಕಲಿಸಿಕೊಡುತ್ತೆ ಅಂತ ಹೇಳಿದ್ರೆ ಏಕಾಗ್ರತೆ, ಶ್ರದ್ಧಾ, ಭಕ್ತಿ. ಒಮ್ಮೆ ನಾವು ಕಸವನ್ನ ಗುಡಿಸಿದ್ರೆ ಸ್ವಲ್ಪವೂ ಮಣ್ಣಿಲ್ಲದಂತೆ ಯಾವಾಗ ಗುಡಿಸ್ತೇವೋ ಆಗ ಏಕಾಗ್ರತೆ ಬಂದಿದೆ ಅಂತ, ಶ್ರದ್ಧಾ ಭಕ್ತಿ ಹುಟ್ಟಿದೆ ಅಂತ. ಮೊದಮೊದಲು ನಮಗೆ ಕಷ್ಟವಾಗ್ಬೋದು, ಅಲ್ಲಿ ಇಲ್ಲಿ ಸ್ವಲ್ಪ ಕಸದ ಚೂರುಗಳು ಬಿದ್ದಿರಬಹುದು. ದಿನ ಕಳೆದಂತೆ ನಾವು ಏಕಾಗ್ರತೆಯನ್ನ ಹೆಚ್ಚಿಸಿಕೊಳ್ಳಲು ಸಾಧ್ಯ ಆಗುತ್ತೆ. ಅದರಿಂದ ವಿದ್ಯಾರ್ಥಿಗಳು ಪಾಠವನ್ನ ಏಕಾಗ್ರತೆಯಿಂದ ಕೇಳಲು ಸಾಧ್ಯವಾಗುತ್ತೆ, ಅದರಿಂದ ರ್ಯಾಂಕ್ ಪಡೆಯಲು ಸಾಧ್ಯವಾಗುತ್ತೆ, ಶ್ರೇಷ್ಠ ವ್ಯಕ್ತಿಯಾಗಲು ಸಾಧ್ಯ ಆಗುತ್ತೆ. ಎಲ್ಲದಕ್ಕೂ ತಾಯಿ ಬೇರಿನಂತೆ ಇರುವುದು ಕಾಯಕ. ಅದಕ್ಕೆ ಕಾಯಕವನ್ನ ಕೈಲಾಸ ಅಂತ ಅನ್ಕೊಳ್ತಾ ನಮ್ಮ ಜೀವನದಲ್ಲಿ ಕಾಯಕವನ್ನ ನಾವು ಮಾಡ್ಬೇಕು. ಹೀಗಿರ್ಬೇಕಾದ್ರೆ ಯಾವಾಗ ಒಬ್ಬ ವ್ಯಕ್ತಿ ಕಾಯಕವನ್ನ ದೇವರೆಂದು ಮಾಡೋದಿಲ್ವೋ ಆಗ ಯಾವ ವಿದ್ಯೆಯೂ ಕೂಡ ಒಲಿಯುವುದಿಲ್ಲ. ನಾವು ಈ ಒಂದು ಭಾಷಣವನ್ನ ಕೇಳುವುದಕ್ಕಿಂತ ಮುಂಚೆ ಒಂದು ಶ್ಲೋಕವನ್ನ ಕೇಳಿದ್ವಿ. ಆ ಶ್ಲೋಕ ಏನಂತ ಹೇಳಿದ್ರೆ, ಗುಣವದ ಗುಣವದ್ವಾ ಕುರುವತಾ ಕಾರ್ಯಜಾತಂ ಪರಿಣತಿ ಮುಪಕಾರ್ಯ ಯತ್ನತಃ ಪಂಡಿತೇನ ಅತಿರಭಸಕೃತಾನಾಂ ಕರ್ಮಣಾಮ ವಿಪತ್ತೇಃ ಭವತಿ ಹೃದಯದಾಹಿ ಶಲ್ಯತುಲ್ಯೋ ವಿಪಾಕಃ ಎಂಬ ಶ್ಲೋಕ. ಯಾವುದೇ ಒಂದು ಕಾರ್ಯವನ್ನ ಆರಂಭ ಮಾಡೋಕ್ಕಿಂತ ಮುಂಚೆ ಪೂರ್ವಾಲೋಚನೆಯನ್ನ ನಾವು ದೂರಾಲೋಚನೆ, ದುರಾಲೋಚನೆ ಅಲ್ಲ, ದೂರಾಲೋಚನೆಯನ್ನ ಹೊಂದಿರ್ಬೇಕು. ಆ ಒಂದು ಕಾರ್ಯವನ್ನ ಮಾಡಿದ್ರೆ ಶ್ರೇಯಸ್ಸು ಉಂಟಾಗುತ್ತೋ ಇಲ್ಲವೋ, ಆ ಒಂದು ಕೆಲಸವನ್ನ ಯಾವ ರೀತಿಯಾಗಿ ಮಾಡಬೇಕು ಎಂಬ ಯೋಚನೆಯಿಂದ ನಾವು ಕೆಲಸವನ್ನ ಮಾಡಿದ್ರೆ ಮಾತ್ರ ಯಶಸ್ಸು ಶ್ರೇಯಸ್ಸು ಉಂಟಾಗುತ್ತದೆ ವಿನ ಇದ್ದಕ್ಕಿದ್ದಂತೆ ಕೆಲಸ ಕಾರ್ಯಗಳನ್ನ ಶ್ರೇಷ್ಠವಾದ ಕೆಲಸಕ್ಕೆ ಕೈ ಹಾಕ್ತೇವೆ ಅಂದ್ರೆ ಅದು ಯಶಸ್ಸನ್ನ ಗಳಿಸಕ್ಕೆ ಸಾಧ್ಯ ಆಗೋದಿಲ್ಲ. ಇದಕ್ಕೆ ಉತ್ತಮ ಉದಾಹರಣೆ ಅಂಗಡಿ ಜಯಣ್ಣ. ಅವರ ತಂದೆಗೆ, ಅಂದ್ರೆ ಜಯಣ್ಣನ ತಂದೆಗೆ ಅವನು ಉತ್ತಮ ಪ್ರೊಫೆಸರ್ ಆಗ್ಬೇಕು ಅಂತ ಆಸೆಯಿಂದ B.Ed ಮಾಡಲು ಹೇಳ್ತಾರೆ. ಆಗ ಜಯಣ್ಣ B.Ed ಮಾಡಿ ಏನ್ ಉಪಯೋಗ, ಎಲ್ಲರೂ ಮಾಸ್ತರಾದ್ರೆ, ಅಂದ್ರೆ ಎಲ್ಲರೂ ಶಿಕ್ಷಕರಾದ್ರೆ ಏನಾಗತ್ತೆ ಅಂತ ಹೇಳಿದ್ರೆ, ಯಾವುದೇ ಪೂರ್ವಾಲೋಚನೆ ಇಲ್ಲದೆ ತಂದೆಗೆ ಹೇಳ್ತಾನೆ, ನಾನು ಅಂಗಡಿಯನ್ನ ಪ್ರಾರಂಭ ಮಾಡ್ತೇನೆ, ಮಾಸ್ತರ್ ಆಗೋದಿಲ್ಲ, ಶಿಕ್ಷಕರಾಗೋದಿಲ್ಲ, ಅಂಗಡಿಯನ್ನ ಪ್ರಾರಂಭ ಮಾಡ್ತೇನೆ, ನನಗೆ ಅಂಗಡಿಯ ಎಲ್ಲಾ ವಿಷಯಗಳು ಗೊತ್ತು ಅಂತ ತಂದೆಗೆ ಹೇಳ್ತಾನೆ. ತಂದೆ ಬುದ್ಧಿವಾದ ಹೇಳ್ತಾರೆ, ನೋಡಪ್ಪ, ನಮ್ಮದು ವ್ಯಾಪಾರಸ್ಥ ಕುಟುಂಬ ಅಲ್ಲ, ನಿನಗೆ ಹೇಗೆ ವ್ಯಾಪಾರ ಮಾಡ್ಬೇಕಂತ ಗೊತ್ತಿಲ್ಲ, ಸ್ವಲ್ಪ ವರ್ಷ ತಿಳಿದುಕೊಂಡ ಮೇಲೆ ನೀನು ಆ ವ್ಯಾಪಾರವನ್ನ ಆರಂಭ ಮಾಡು ಅಂತ ಹೇಳ್ತಾರೆ. ಆದ್ರೆ ಜಯಣ್ಣ ಮಾತ್ರ ಹಠಕ್ಕೆ ಬಿದ್ದು ಅಂಗಡಿಯನ್ನ ಆರಂಭ ಮಾಡ್ತಾನೆ. ರವಿ ಪ್ರಾವಿಸನ್ ಸ್ಟೋರ್, ರವಿ ಕಿರಾಣಿ ಅಂಗಡಿ ಎಂಬ ಹೆಸರನ್ನ ಕೊಟ್ಟು ಅಂಗಡಿಯನ್ನ ಪ್ರಾರಂಭ ಮಾಡ್ತಾನೆ. ಯಾವುದೇ ಪೂರ್ವಾಲೋಚನೆ ಇರೋದಿಲ್ಲ, ವ್ಯಾಪಾರದ ಗುಟ್ಟುಗಳು ಗೊತ್ತಿರೋದಿಲ್ಲ. ಅವನು ವ್ಯಾಪಾರವು ಸುಂದರವಾಗಿ ಸರಾಗವಾಗಿ ನಡೆಯಬೇಕಂತ ಅವನು ಏನ್ ಮಾಡ್ತಿರ್ತಾನೆ ಅಂತ ಹೇಳಿದ್ರೆ, ಬಂದ ಗ್ರಾಹಕರಿಗೆಲ್ಲ ಚಹಾವನ್ನ ಮಾಡಿ ಕೊಡ್ತಾ ಇರ್ತಾನೆ. ಗ್ರಾಹಕರಿಗೆಲ್ಲ ಚಹಾ ಕೊಟ್ಟಾದ ಮೇಲೆ ಅವನು ಅಂಗಡಿಯನ್ನ ಪ್ರಾರಂಭ ಮಾಡ್ತಾ ಇರ್ತಾನೆ. ಇದನ್ನ ದುರುಪಯೋಗ ಪಟ್ಟದಂತಹ ಎಲ್ಲಾ ಜನರು ಕೂಡ ಬರ್ತಾರೆ, ಬೆಳಗ್ಗೆ ಬರ್ತಾರೆ ರವಿ ಪ್ರಾವಿಷನ್ ಸ್ಟೋರ್ ಹತ್ರ, ಚಹಾವನ್ನ ಕುಡಿತಾರೆ, ದಿನಪತ್ರಿಕೆಯನ್ನ ಓದ್ತಾರೆ, ಏನನ್ನ ಕೊಂಡುಕೊಳ್ಳೋದಿಲ್ಲ, ಮರಳಿ ಹೋಗ್ತಾರೆ. ಹೀಗೆ ದಿನ ಕಳೆದಂತೆ ಯಾರೂ ಕೂಡ ಆ ಒಂದು ಪ್ರಾವಿಷನ್ ಸ್ಟೋರಿಗೆ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಪಕ್ಕದಲ್ಲಿಯೇ ಇನ್ನೊಂದು ಪ್ರಾವಿಷನ್ ಸ್ಟೋರ್ ಇತ್ತು. ಅವರಿಗೆ ವ್ಯಾಪಾರದ ಗುಟ್ಟುಗಳು ತಿಳಿದಿತ್ತು.
ಹೇಗೆ ಗ್ರಾಹಕರನ್ನ ಆಕರ್ಷಣೆ ಮಾಡ್ಬೇಕು ಅಂತ ತಿಳಿದಿತ್ತು. ಇವನಿಗೆ ಅದೆಲ್ಲ ಏನೂ ತಿಳಿದಿರ್ಲಿಲ್ಲ. ಇವನ ವ್ಯಾಪಾರದ ನಿಯಮ ಏನಿತ್ತಂತ ಹೇಳಿದ್ರೆ, ಬೆಳಗ್ಗೆ 10:30ಗೆ ಆರಂಭ ಮಾಡಿದ್ರೆ 2 ಗಂಟೆಗೆ ಅಂಗಡಿಯನ್ನ ಮುಚ್ಚುತ್ತಾ ಇದ್ದ. ಪುನಃ 5:30ಗೆ ಆರಂಭ ಮಾಡಿದ್ರೆ 9 ಗಂಟೆಗೆ ಮುಚ್ಚುತ್ತಾ ಇದ್ದ. ಈ ಮಧ್ಯದಲ್ಲಿ ಯಾರೇ ಬಂದ್ರೂ ಕೂಡ ಅಂಗಡಿಯ ಬಾಗಿಲನ್ನ ಅವನು ಮಾತ್ರ ತೆಗಿತಾ ಇರ್ಲಿಲ್ಲ. ಒಮ್ಮೆ ನಳಿನಿ ಎಂಬ ಮನೆಗೆ ಅತಿಥಿಗಳು ಬರ್ತಾರೆ. ಅತಿಥಿಗಳು ಚಹಾವನ್ನ ಕೇಳ್ತಾರೆ. ಪಕ್ಕದಲ್ಲೇ ಇದ್ದಂತ ರವಿ ಪ್ರಾವಿಷನ್ ಸ್ಟೋರಿಗೆ ನಳಿನಿ ಓಡ್ ಬರ್ತಾಳೆ. ಆಗ ಜಯಣ್ಣ ಬಾಗಿಲನ್ನ ಮುಚ್ಚುತ್ತಾ ಇರ್ತಾನೆ. ಅಣ್ಣ, ಚಹಾ ಪುಡಿಯನ್ನ ಕೊಡು ಅಂತ ಹೇಳಿದಾಗ, ಹೇಗೆ ವಕೀಲರಿಗೆ ಸಮಯ ಇರುತ್ತೋ ಹಾಗೆ ನಮಗೂ ಕೂಡ ಸಮಯ ಇರುತ್ತೆ, ಬೇಕಾದ್ರೆ 5:30ಗೆ ಬಾ ಅಂತ ಕಳಿಸ್ತಾನೆ. ಇನ್ನೊಬ್ಬ ಬರ್ತಾನೆ, ಅವನಿಗೂ ಕೂಡ ಹಾಗೆ ಹೇಳಿ ಕಳಿಸ್ತಾನೆ. 5:30ಗೆ ಬಾಗಿಲು ತೆಗೆದಾಗ ಆ ನಳಿನಿನೂ ಬರೋದಿಲ್ಲ, ಇನ್ನೊಬ್ಬ ಗ್ರಾಹಕನೂ ಬರೋದಿಲ್ಲ. ಹೀಗೆ ಮಾಡಿದ ಗ್ರಾಹಕರನ್ನ ಅಸಡ್ಡೆಯಿಂದ ನಡೆಸ್ಕೊಂಡಿದ್ದ ಪರಿಣಾಮ ಏನಾಗುತ್ತೆ ಅಂತ ಹೇಳಿದ್ರೆ, ಯಾರೂ ಕೂಡ ಆ ಒಂದು ಪ್ರಾವಿಷನ್ ಸ್ಟೋರಿಗೆ ಬರೋದಿಲ್ಲ. ಅದಕ್ಕೆ ಅಂಗಡಿಯನ್ನೇ ಮುಚ್ಚುವ ಪರಿಸ್ಥಿತಿ ಬರುತ್ತೆ. ಅವನು ಪೂರ್ವಾಲೋಚನೆಯನ್ನ ಇಟ್ಟುಕೊಂಡು ದೂರಾಲೋಚನೆಯನ್ನ ಮಾಡಿ ವ್ಯಾಪಾರದ ಗುಟ್ಟುಗಳನ್ನ ತಿಳಿದುಕೊಂಡಿದ್ರೆ ವ್ಯಾಪಾರವು ಸಂಗಡಿಗವಾಗಿ ಸರಾಗವಾಗಿ ನಡೀತಾ ಇತ್ತು. ಏನೂ ಇಲ್ಲದೆ ಸುಮ್ಮನೆ ಕಾಟಾಚಾರವಾಗಿ ಅಂಗಡಿಯನ್ನ ಇಟ್ಟಂತಹ ಜಯಣ್ಣ ಅಂಗಡಿ ಜಯಣ್ಣನಾಗೆ ಉಳಿದುಕೊಂಡನೆ ಹೊರತು ಅವನ ಅಂಗಡಿ ಉಳಿದುಕೊಳ್ಳಿಲ್ಲ. ಅದಕ್ಕೆ ಮೊದಲು ಪೂರ್ವಾಲೋಚನೆಯನ್ನ ಮಾಡ್ಬೇಕಂತ ಮೇಲಿನ ಶ್ಲೋಕವು ನಮಗೆ ತಿಳಿಸುತ್ತೆ. ಎಲ್ಲಾ ಕೆಲಸವನ್ನ ಕಾಯಕವನ್ನ ಸಮಾನಾಗಿ ಕಾಣ್ತಾ ಕಾಯಕವೇ ಕೈಲಾಸ ಅಂತ ಹೇಳ್ತಾ ಬದುಕೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ಕೊಡ್ತೇನೆ. ಧನ್ಯವಾದಗಳು.